ಚಿತ್ರಗಳನ್ನು ನೋಡಿ ಉತ್ತರ ಹೇಳಿ.
ಇವು ಒಂದೊಂದು ಚಿತ್ರ ತೋರಿಸ್ತಾರ. ಈ ಚಿತ್ರ ತೋರಿಸಿದ ತಕ್ಷಣ ಈ ಯಾವ ಚಿತ್ರ ಅಂತೇಳಿ ನೀವು ಕೈ ಎತ್ತಬೇಕು. ಹಾ, ತೋರ್ಸಮ್ಮ ನೀನು. ಎಲ್ಲಿ ತೋರ್ಸು, ಮೇಲೆ ತೋರ್ಸು. ಆ ಚಿತ್ರ ಕಾಣಿಸ್ತಿದೇನಾ?
ಹಾ ರೀ.
ಆ ಚಿತ್ರಕ್ಕ ಉತ್ತರ ಯಾರು ಹೇಳ್ತೀರಿ? ಕೈ ಎತ್ತಿ. ಹಾ, ಹೇಳಪ್ಪ.
ಸೌಂಡ್ ಮಾಡಬೇಡಿ.
ಹಾ, ಅದು ಸೌಂಡ್ ಮಾಡಬಾರ್ದು, ಹೌದಾ? ಚಿತ್ರ ಇದೇನಾ?
ಹಾ ರೀ.
ಸೌಂಡ್ ಮಾಡಬಾರ್ದು ಅಂತ ಅದ್ರ ಚಿತ್ರ. ನೆಕ್ಸ್ಟ್ ಇದೆ ಅದರದ್ದು
ಟ್ರೈನ್.
ಟ್ರೈನ್. ಹಾ, ಮತ್ತೆ ಯಾರಾದ್ರೂ ಹೇಳ್ತೀರಿ? ಹೇಳಮ್ಮ.
ಆಸ್ಪತ್ರೆ.
ಇದು ಇದು ಇದನ್ನೇ ಹೇಳ್ಬೇಕು.
ಟ್ರೈನ್.
ಟ್ರೈನ್ ಹೇಳ.
ರೈಲ್ವೆ ನಿಲ್ದಾಣ ನಿಲ್ದಾಣ
ರೈ ರೈಲು ನಿಲ್ದಾಣ ಅದು. ಆ ಚಿತ್ರ ರೈಲು ನಿಲ್ದಾಣ.
ರೈಲು ನಿಲ್ದಾಣ.
ಟ್ರೈನ್ ಅಂತ ತೋರಿಸಿದ್ರೆ ಅದು ದಾರಿ ಏನ್ ಮಾಡ್ತಾರಪ್ಪ ಅಂದ್ರೆ ಟ್ರ್ಯಾಕ್ ಇರ್ತದಲ್ಲ ಅದರದ್ದು, ಕಂಬಿಗಳು ಹಿಂಗ ಕರು ಬಂದಿರ್ತದ ಸ್ವಲ್ಪ, ಇಲ್ಲಿಕ ಲಾಂಗ್ ಇರ್ತದ ಕರು. ಇದು ಏನು ದಾರಿ ಅಂತ ತೋರಿಸ್ತಾರೆ. ಹ್ಮ್ ಇದು ಚಿತ್ರ ಆಸ್ಪತ್ರೆ.
ಆಸ್ಪತ್ರೆ.
ಹಾ, ನೆಕ್ಸ್ಟ್ ಇದು ತೋರ್ಸ್.
ಸರ್, ಧೂಮಪಾನ.
ಧೂಮಪಾನ. ಏನು ಧೂಮಪಾನ ಹೇಳ? ಸಿಗರೇಟ್. ಏನ್ ಮಾಡ್ಬೇಕು? ಇಲ್ಲಿ ಚಿತ್ರ ಏನ್ ಬಂದಿದೆ? ಇಲ್ಲಿ ಅಡ್ಡಗೆರೆ ಬಂದಿತ್ತಿಲ್ಲ? ಅಡ್ಡಗೆರೆ ಅಂದ್ರೆ ಏನು? ಹಾ, ಧೂಮಪಾನ ಮಾಡಬಾರದು, ಹೌದಾ? ಇದು ಈ ಚಿತ್ರ ಕಾಣಿಸ್ತಿದೇನಾ? ಹಾ, ಹೇಳ ಬಸ್ಸು.
ಡೇಂಜರ್.
ಡೇಂಜರ್ ಮಾರ್ಕ್ ಎಲ್ಲಿ ಬರ್ದಿರ್ತಾರೆ ಇದನ್ನ? ಈ ಚಿಹ್ನೆ ಎಲ್ಲಿ ಇರ್ತದೆ ಹೇಳಿ? ಆಕ್ಸಿಡೆಂಟ್ ಆಗುವ ದಾರಿಗಳಲ್ಲಿ ಕಂಡು ಬರ್ತದೆ, ಕರ್ವಿಂಗ್ಗಳಲ್ಲಿ. ಮತ್ತೆ ಮುಖ್ಯವಾಗಿ ಎಲ್ಲಿ ಕಂಡು ಬರ್ತದೆ ಇದು? ಕರೆಂಟ್, ಎಲೆಕ್ಟ್ರಿಕಲ್ ಟಿ ಸಿ ಇರ್ತಾವ ಗೊತ್ತಾ? ಆ ಟಿ ಸಿ ಅಂತೇಳಿ ಹಾಕಿರಲ್ಲ ಇದನ್ನೊಂದು, ಹಾ, ಡೇಂಜರ್ ಅಂತ, ಅಪಾಯವಿದೆ ಅಂತ. ನೆಕ್ಸ್ಟ್ ಅದು ಏತಪ್ಪ ಆ ಯಾವ್ದ್ರದ್ದು? ಶಾಲೆ, ಶಾಲೆ ಚಿತ್ರ. ಸೊ ಈ ರೀತಿಯಾಗಿ ನಮ್ಮ ಪರಿಸರದಲ್ಲಿ ಕಂಡು ಬರುವಂತಹ ಚಿತ್ರಗಳಿರ್ತಾವ ಸಾಕಷ್ಟು. ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ರಸ್ತೆಗಳಿಗೆ ಸಂಬಂಧಪಟ್ಟಂತೆ, ರಸ್ತೆ ನಿಯಮಗಳಿಗೆ ಸಂಬಂಧಪಟ್ಟಂತೆ ಚಿತ್ರಗಳನ್ನ ಹಾಕಿರ್ತಾರ. ನೋಡಿದಿರಲ್ವಾ?
ಹಾ ರೀ.
ಅಲ್ಲೇ ನಾಲ್ಕು ರಸ್ತೆಗಳು ಕೂಡಿದಲ್ಲಿ ಏನಿರ್ತಾವ ಹೇಳ್ರಿ? ನಾಲ್ಕು ರಸ್ತೆ ಕೂಡ್ತಾವಲ್ಲ, ಅಲ್ಲಿ ಒಂದ್ ಏನ್ ಹಾಕಿರ್ತಾರ?
Board. Board.
Signals ಹಾಕಿರ್ತಾರ ಅಲ್ಲಿ ಊರಿನಲ್ಲಿ ಹಾಕಿರ್ತಾರ ಇಲ್ವೋ? ಯಾವ ಬಣ್ಣಗಳು ಇರ್ತಾವಲ್ಲಿ? ಹ್ಮ್ ಅವೆಲ್ಲ ಗೊತ್ತಿದಾವಲ್ಲ ಅದ್ರ ಅರ್ಥ, ಕೆಂಪು, ಹಳದಿ, ಹಸಿರು. ನೆಕ್ಸ್ಟ್ ಕೆಲವೊಂದು ರಸ್ತೆಗಳು ಹಿಂಗ್ ತಿರುವು ಬರ್ತದ, ಅಲ್ಲೇ ಏನ್ ಮಾಡಿರ್ತಾರ, ಒಂದು ಚಿತ್ರ ಹಾಕಿರ್ತಾರ. ಎಂತದ್ ಹಾಕಿರ್ತಾರೆ? ರಸ್ತೆಗಳು ಟರ್ನ್ ತಗೊಳ್ಳಿ ಅಂತ, ಈ ಕಡೆ ಇದ್ರೆ ಹಿಂಗ್ ಟರ್ನ್ ತಗೊಳ್ಳಿ ಅಂತ, ಹೌದಾ? ನೆಕ್ಸ್ಟ್ ಬ್ರಿಡ್ಜ್ ಬಂದ್ರೆ ಬ್ರಿಡ್ಜಿಗೆ ಒಂದ್ ಚಿತ್ರ ಹಾಕಿರ್ತಾರ. ನೆಕ್ಸ್ಟ್ ಅಲ್ಲಿ ಶಾಲೆ ಬಂದಾಗ ಮಕ್ಕಳು ಓಡೋ ಚಿತ್ರ ಹಾಕಿರ್ತಾರ, ನೋಡಿದ್ರ? ಶಾಲೆ ಸಮೀಪ ಇದ್ರೆ, ಆಸ್ಪತ್ರೆ ಇದ್ರೆ ಆಸ್ಪತ್ರೆ ಚಿತ್ರಗಳನ್ನ ಹಾಕ್ತಾರ. ಸೊ ಈ ರೀತಿಯಾಗಿ ನಮ್ಮ ಪರಿಸರದಲ್ಲಿ ಸಾಕಷ್ಟು ಏನಪ್ಪಾ ಅಂದ್ರೆ ಚಿತ್ರಗಳ ಮುಖಾಂತರ ನಾವು ಕೆಲವೊಂದು ಸರ್ಕಾರಿ ಸಂಸ್ಥೆಗಳನ್ನ, ಕೆಲವೊಂದು ಈ ರೀತಿಯಂತ ಸಂಜ್ಞೆಗಳ ಮುಖಾಂತರ ಕೆಲವು ಸಂದೇಶಗಳನ್ನ ಏನಪ್ಪಾ ಅಂದ್ರೆ ನಾವು ತಿಳ್ಕೊತೀವಿ. ಇಲ್ಲಿ ಏನಿದೆ, ಸೊ ನಾವು ಆ ರೀತಿಯಾದ ಚಿತ್ರಗಳು ಕಂಡಾಗ ನಾವು ಹೇಗೆ ಏನ್ ಮಾಡ್ಬೇಕು, ಆ ನಿಯಮಗಳಿಗೆ ತಕ್ಕಂತೆ ನಾವು ಹೇಗೆ ಬದಲಾಗ್ಬೇಕಲ್ಲೇ ಎಂಬುದನ್ನು ಏನಪ್ಪಾ ಅಂತಂದ್ರೆ ಇವು ಏನಪ್ಪಾ ಅಂದ್ರೆ ತಿಳಿಸ್ತಾವ. ಅದಕ್ಕೋಸ್ಕರ ಈ ಪರಿಸರದಲ್ಲಿ ಕಂಡು ಬರುವಂತಹ ಇಂಥ ಚಿತ್ರಗಳ ಮುಖಾಂತರ ಆ ಚಿತ್ರಗಳ ಸಂದೇಶ ನಮಗೆ ತಿಳ್ಕೋಬೇಕು. ತಿಳ್ಕೊಬೇಕಾದ್ರೆ ಚಿತ್ರಗಳನ್ನ ಸರಿಯಾಗಿ ಗಮನಿಸ್ಬೇಕು. ಅದರಲ್ಲಿ ಏನಾದ್ರೂ ಒಂದು ಸಂದೇಶ ಇದ್ದೇ ಇರ್ತದೆ. ಆ ಚಿತ್ರ ಸುಮ್ ಸುಮ್ಮನೆ ಹಾಕಿರಲ್ಲ ರಸ್ತೆಗಳಲ್ಲಿ. ಅದಕ್ಕೋಸ್ಕರ ಆ ಚಿತ್ರಗಳನ್ನ ನೋಡಿ ನಿಮ್ಮ ಪರಿಸರದಲ್ಲಿ ಕಂಡು ಬರುವಂತ ಚಿತ್ರಗಳನ್ನು ಸಹಿತ ಏನಪ್ಪಾ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಬೇಕು. ನೀವು ರಸ್ತೆಯಲ್ಲಿ ಬರುವಾಗ ಅಬ್ಸರ್ವೇಷನ್ ಮಾಡಿ ಅವಕ್ಕೆ ಏನಪ್ಪಾ ಅಂದ್ರೆ ಉತ್ತರಗಳನ್ನ ಕಂಡ್ಕೋಬೇಕು. ಈ ಚಿತ್ರವನ್ನ ಪ್ರದರ್ಶನ ಮಾಡಿ ಮಾಡಿರುವಂತಹ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.